ಹಲೋ ಎಲ್ಲರಿಗೂ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ಚೆಂದ ಇದ್ದೀರಾ ಅಂದ್ಕೊಂಡಿದ್ದೀನಿ ನಾನು ಚೆಂದ ಇದ್ದೀನಿ ನಾನಿವತ್ತು ಕೋಡ್ಬಳೆ ಮಾಡೋದು ತೋರಿಸ್ತಾ ಇದ್ದೀನಿ ಇಲ್ಲಿ ಎರಡು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಅರ್ಧ ಕಪ್ ಹುರ್ಗಡ್ಲೆ ತೊಗೊಂಡಿದ್ದೀನಿ ಚಿರೋಟಿ ರವೆ ಅರ್ಧ ಕಪ್ ತೊಗೊಂಡಿದ್ದೀನಿ ನಿಮ್ಮಲ್ಲಿ ಚಿರೋಟಿ ರವೆ ಇಲ್ಲ ಅಂದರೆ ಪರವಾಗಿಲ್ಲ ಬಾಂಬೆ ರವೆ ಹಾಕ್ಕೊಬೋದು ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ ಒಂದು ಐದು ಬ್ಯಾಡಿಗೆ ಮೆಣಸಿನ್ಕಾಯಿ ಸ್ವಲ್ಪ ಕರಿಬೇವು ಒಂದು ಸ್ವಲ್ಪ ಬಿಳಿ ಎಳ್ ತಗೊಂಡಿದ್ದೀನಿ ನಾನು ಬಾಣಲೆ ಬಿಸಿಗೆ ಇಟ್ಕೊಂಡಿದ್ದೀನಿ ಇದು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ ರವೆನ ನಾನು ಚಿರೋಟಿ ರವೆ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಮುಟ್ಟಿದ್ರೆ ಬಿಸಿ ಕಾಣಬೇಕು ಹಂಗಿದ್ರೆ ಸಾಕು ತುಂಬ ಹುರ್ಕೋಬೇಡಿ ನಾನಿವಾಗ ಹುರ್ಗಡ್ಲೆ ಪುಡಿ ಮಾಡ್ಕೊಳ್ತೀನಿ ನಾನು ಬಿಸಿ ಮಾಡ್ಕೊಂಡಿರೋ ರವೆ ಇಲ್ಲಿ ಹಾಕ್ಕೊಂಡಿದ್ದೀನಿ ಇಲ್ಲಿ ತೆಂಗಿನಕಾಯಿ ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವು ಹಾಕಿ ರುಬ್ಬಿಟ್ಕೊಂಡಿದ್ದೀನಿ ನುಣ್ಣಗೆ ಹುರ್ಗಡ್ಲೆ ಪುಡಿ ಮಾಡ್ಕೊಂಡಿದ್ನ ಜಲ್ಡಿ ಇಟ್ಕೊಳ್ತೀನಿ ಈಗ ಇದಕ್ಕೆ ಅಕ್ಕಿ ಹಿಟ್ಟು ಎರಡು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಅರ್ಧ ಕಪ್ ಹುರ್ಗಡ್ಲೆ ಅರ್ಧ ಕಪ್ ಚಿರೋಟಿ ರವೆ ತಗೊಂಡಿದ್ದೀನಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ ಇದು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತೀನಿ ಇದಕ್ಕೆ ಬೇಕಾದರೆ ನೀವು ಮೈದಾನು ಬಿಸ್ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೋಬೋದು ಒಂದು ಕಾಲು ಕಪ್ಪಷ್ಟು ನಾನು ಈ ಮೈದಾ ಹಾಕಿಲ್ಲ ಈಗ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೆ ಎಣ್ಣೆ ಹಾಕ್ಕೊಳ್ತೀನಿ ಕಾದಿದೆ ಎಣ್ಣೆ ಒಂದು ಐದು ಸ್ಪೂನಷ್ಟು ಸಲ ಮಿಕ್ಸ್ ಮಾಡ್ಕೊಳ್ತೀನಿ ಬಿಸಿ ಇರುತ್ತೆ ಕೈಯಲ್ಲಿ ಆಗಲ್ಲ ಅದಕ್ಕೋಸ್ಕರ ಆರಿದೆ ಸ್ವಲ್ಪ ಇವಾಗ ಇದು ಚೆಂದ ಕಲ್ಸ್ಕೊಂಡಿದ್ದೀನಿ ನೋಡಿ ಹಿಟ್ಟು ಅದಕ್ಕೆ ಬಂದರೆ ಹಿಂಗಂದರೆ ಹಿಂಗೆ ಉಂಡೆ ಇದ್ದರೆ ಸರಿ ಚೆಂದಾಗಿ ಬರುತ್ತೆ ಅಂತ ಈಗ ನಾನು ಇದಕ್ಕೆ ಸ್ವಲ್ಪ ಹಿಂಗೂ ಇದ್ದೀನಿ ನಾನು ರುಬ್ಬಿಟ್ಕೊಂಡಿರೋ ತೆಂಗಿನಕಾಯಿ ಕರಿಬೇವು ಮತ್ತು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಇವಾಗ ಇದೆಲ್ಲ ಸೇರಿ ಚೆಂದ ಕಲಿಸ್ಕೊಳ್ತೀನಿ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳೋಣ ಜಾಸ್ತಿ ಹಾಕಿ ಕಲಿಸೋದು ಬೇಡ ಒಂದೇ ಸಲ ನಾನಿಲ್ಲಿ ತೆಂಗಿನಕಾಯಿ ರುಬ್ಬಿದ ಮಿಕ್ಸಿ ಬಟ್ಲಿಗೆ ನೀರು ಹಾಕ್ಕೊಂಡಿದ್ದೀನಿ ಬೀಗಿದ ಹಿಟ್ಟು ಕಲಸಾಗಿದೆ ನೋಡಿ ಹಿಂಗೆ ಅಂದರೆ ಹಿಂಗೆ ಬರಬೇಕು ಈ ಹದಕ್ಕೆ ಬಂದಿದೆ ಇದನ್ನೆಲ್ಲ ಕೋಳ್ಬಳೆ ಹಾಕೋದಕ್ಕೆ ಒತ್ಕೋತೀನಿ ಒಂದು ಸೈಡ್ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ನಾನು ನಾನು ಇವಾಗ ಕೋಡ್ಬಾಳೆ ಆಕಾರಕ್ಕೆ ಸುತ್ಕೋತಾ ಇದ್ದೀನಿ ತುಂಬ ದಪ್ಪನೂ ಬೇಡ ತುಂಬ ಸಣ್ಣನೂ ಬೇಡ ಮೀಡಿಯಂ ಸೈಜಲ್ಲಿ ಹಿಂಗೆ ಸುರುಳಿ ಸುತ್ತಕೊಳ್ಳ್ರಿ ನೋಡಿ ನಾನೆಲ್ಲ ಇವಾಗ ಕೋಡ್ಬಳೆ ಥರ ಸುತ್ತಿಟ್ಕೊಂಡಿದ್ದೀನಿ ಮೀಡಿಯಂ ಸೈಜಲ್ಲಿ ಇಟ್ಟಿದ್ದೀನಿ ಎಣ್ಣೆ ಎಣ್ಣೆ ತುಂಬ ಕಾಯೋದು ಬೇಡ ಮೀಡಿಯಮ್ ಉರಿನಲ್ಲೇ ಇರಲಿ ಎಣ್ಣೆ ನಾನು ಒಂದೊಂದೇ ಇದ್ದೀನಿ ನಿಧಾನಕ್ಕೆ ಹಾಕ್ಕೊಳ್ಳಿ ನಾನು ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಹಾಕಿದ್ದೀನಿ ಉರಿ ತುಂಬ ಜಾಸ್ತಿ ಇಟ್ಕೊಂಡು ಹಾಕಿದ್ರೆ ಸೀದೋದಂಗೆ ಮೇಲಾಗುತ್ತೆ ಒಳಗೆ ಬೆಂದಿರಲ್ಲ ಇದು ಒಳಗೆಲ್ಲ ಬೇಯಬೇಕು ಅದಕ್ಕೆ ನಿಧಾನ ಆಗುತ್ತೆ ಸ್ವಲ್ಪ ಇವಾಗ ಇದಾಗಿದೆ ತೆಗಿತಾ ಇದ್ದೀನಿ ಈ ಕಲರ್ ಬಂದರೆ ಸಾಕು ಮತ್ತು ನೀವು ಆಚೆ ತೆಗ್ದೋಗಿ ಇನ್ನೂ ಅದು ಆಗೋಗ್ಬಿಡುತ್ತೆ ತುಂಬ ಒಳಗಡೆನೆ ತುಂಬ ಬ್ರೌನ್ ಕಲರ್ ಬಂದ್ಬಿಟ್ರೆ ಈಗ ನಾನು ಬೇರೆದು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಈಗ ಕೋಡ್ ಬಳೆ ತುಂಬ ಚೆಂದಾಗಿ ಬಂದಿದೆ ಗರಿ ಗರಿ ಥರ ಬಂದಿದೆ ಎಷ್ಟು ಚೆಂದಾಗಿ ನೀವು ಮನೆಯಲ್ಲಿ ಮಾಡಿ ತಿಂದು ನೋಡಿ ಮಕ್ಳಿಗೂ ಕೊಡ್ಬೋದು ಕಾಫಿ ಟೈಮ್ನಲ್ಲಿ ಇಲ್ಲ ಸುಮ್ಮನೆ ಕೂತಿದ್ದ ಟೈಮಲ್ಲೆಲ್ಲ ಮಾಡ್ಕೊಂಡು ತಿನ್ಬೋದು ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಚೆಂದಕ್ಕೆ ಬಂದಿದೆ ನನ್ನ ವಿಡಿಯೋ ನೋಡಿದವರೆಲ್ಲ ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಲೈಕ್ನ ಒತ್ತಿ ದೇವ್ರ ಎಲ್ಲರ ಮನೇಲೂ ನೆಮ್ಮದಿ ಕೊಡಲಿ ಅಂತ ದೇವ್ರನ್ನ ಬೇಡ್ಕೊಳ್ತೀನಿ ಥ್ಯಾಂಕ್ ಯು